ನವೆಂಬರ್ 21 ಗುರುವಾರದ ದಿನ ನಮಗೆ ಗುರು ಪುಷ್ಯ ಯೋಗ ಸಿಕ್ಕತ್ತೆ. ಅಂದರೆ ಅಂದಿನ ದಿನ ಅಮೃತ ಸಿದ್ಧಿ ಯೋಗ ಅಂತ ಹೇಳಲಾಗುತ್ತೆ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಅದರಲ್ಲಿ ಯಶಸ್ಸು ಖಂಡಿತ ನಿಮಗೆ ಸಿಕ್ಕತ್ತೆ. ಇದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ, ಆಸಕ್ತಿ ಇರೋರು ಖಂಡಿತ ಚೆಕ್ ಮಾಡಿ. ಇನ್ನು ಗುರು ಪುಷ್ಯ ಯೋಗ ಅಥವಾ ಅಮೃತ ಸಿದ್ಧಿ ಇರೋ ಯೋಗದ ದಿನ ಅಂತ ಹೇಳಿದ್ರೆ ಎಲ್ಲ ರಾಶಿಯವ್ರಿಗೂ ಕೂಡ ಒಳ್ಳೆಯದಾಗತ್ತೆ. ಅವ್ರಿಗೆ ಇವ್ರಿಗೆ ಅಂತ ಮಾತ್ರ ಅಲ್ಲದೆ ಎಲ್ಲರಿಗೂ ಕೂಡ ಒಳ್ಳೆಯದಾಗತ್ತೆ. ಅದರಲ್ಲೂ ಕೂಡ ಕೆಲವು ರಾಶಿಯವ್ರಿಗಂತೂ ತುಂಬ ಒಳ್ಳೆಯದಾಗತ್ತೆ. ಹಾಗಾದರೆ ಆ ರಾಶಿಗಳು ಯಾವ್ಯಾವುದು, ಹಾಗೆ ಅವರಿಗೆ ಹೇಗೆಲ್ಲ ಒಂದು ಒಳ್ಳೆಯ ಫಲಗಳು ನಾಳೆ ಸಿಗಲಿದೆ, ಉಳಿದ ರಾಶಿಯವರುಗಳ ವಿಚಾರ ಹೇಗೆ, ಎಲ್ಲವನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾಳೆ ಒಟ್ಟು 5 ರಾಶಿಯವರಿಗೆ ತುಂಬಾ ಮಹತ್ವವಾದ ದಿನ ಅಂತ ಹೇಳ್ಬೋದು. ಅಮೃತ ಸಿದ್ಧಿ ಯೋಗದಲ್ಲಿ ಅದರಲ್ಲೂ ಗುರು ಪುಷ್ಯ ನಕ್ಷತ್ರದ ದಿನ ತುಂಬ ಒಳ್ಳೆಯದು ಎಲ್ಲರಿಗೂ ಅಂತ ಹೇಳಿದೆ. ಅದರಲ್ಲೂ ಈ 5 ರಾಶಿಯವ್ರಿಗಂತೂ ತುಂಬಾ ಒಳ್ಳೆಯದಾಗತ್ತೆ. ಅದು ಯಾವುವು ಅಂತ ನೋಡೋಣ. ನಾಳೆ ಮಕರ ರಾಶಿ, ಮಿಥುನ ರಾಶಿ, ಮೀನ ರಾಶಿ, ಧನಸ್ಸು ರಾಶಿ ಹಾಗೆ ಕನ್ಯಾ ರಾಶಿ, ಇವೆಲ್ಲ ರಾಶಿಯವರು ಯಾರ್ಯಾರು ಇರ್ತಾರೆ ಅವರಿಗೆಲ್ಲ ಒಂದು ಬಹಳನೇ ಶುಭ ಫಲ ಅಂತ ಹೇಳ್ಬೋದು. ನಾ ಹೇಳಿದ್ನಲ್ಲ, ಸಾಮಾನ್ಯವಾಗಿ ನಾಳೆ ಎಲ್ಲರಿಗೂ ಕೂಡ ಒಳ್ಳೆಯದು ಅಮೃತ ಸಿದ್ಧಿ ಯೋಗ ಅಂತ ಹೇಳಿದ್ರೆ. ಅದರಲ್ಲೂ ಈ ಒಂದು ರಾಶಿಯವ್ರಿಗಂತೂ ತುಂಬಾ ಒಳ್ಳೆಯದಿದೆ. ಈಗ ಇಷ್ಟು ರಾಶಿಗಳಲ್ಲಿ ಈ ಎಲ್ಲ ರಾಶಿಗಳವರಿಗೆ ಯಾವ್ಯಾವ ರೀತಿ ಒಳ್ಳೆಯದಾಗತ್ತೆ ಅಂತ ನೋಡೋಣ. ಹಾಗೆ ಉಳಿದ ರಾಶಿಯವರು ಸಹ ಏನು ಮಾಡಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಮಕರ ರಾಶಿಯವ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ರಾಶಿಯವರಿಗೆ ನಾಳೆ ಎಂಥ ಒಂದು ಒಳ್ಳೆಯ ಫಲ ಸಿಕ್ಕತ್ತೆ ಅಂತ ಹೇಳಿದ್ರೆ, ತುಂಬ ದಿವಸದಿಂದ ಅವರು ಯಾವ್ದಾದ್ರು ಭೂಮಿ ಬಗ್ಗೆ ಒಂದು ವ್ಯವಹಾರ ಮಾಡ್ತಾ ಇರ್ತಾರೆ. ಅಂದರೆ ಸೈಟ್ ವ್ಯವಹಾರಗಳನ್ನ ಮಾಡ್ತಿರ್ತಾರೆ ಅಥವಾ ಯಾವುದೋ ಒಂದು ಜಾಗ ಖರೀದಿ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ಒಟ್ಟಿನಲ್ಲಿ ಭೂಮಿಗೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಕೆಲಸಕ್ಕೆ ಕೈ ಹಾಕಿ ಆಗದೇ ಇದ್ದರೆ ಅದು ನಾಳೆ ಅವರು ದೇವರಲ್ಲಿ ಬೇಡ್ಕೊಳ್ಳೋದ್ರಿಂದ, ಹಾಗೆ ಇದೇ ಸಂಕಲ್ಪದ ಮೇಲೆ ಇದೇ ಬೇಡಿಕೆ ಮೇಲೆ ಗುರುಗಳ ದರ್ಶನ ಮಾಡೋದು, ಅವರ ಆಶೀರ್ವಾದ ತಗೊಳ್ಳೋದು, ಹಾಗೆ ಮಠಗಳಿಗೆ ಹೋಗಿ ನಾವು ಒಂದು ಅಲ್ಲಿ ಪೂಜೆಯನ್ನು ಸಲ್ಲಿಸಿ ಬರೋದು, ಹೀಗೆ ಮಾಡೋದ್ರಿಂದ ಹಾಗೆ ಆ ಕೆಲಸಗಳು ಏನು ಅರ್ಧಕ್ಕೆ ನಿಂತಿರುತ್ತೆ ಅಥವಾ ಕೈ ಹಾಕೋದಕ್ಕೆ ಆಗಿರಲ್ಲ, ಆ ಕೆಲಸವನ್ನು ನಾಳೆ ಕೂಡ ಅವರೊಂದು ಪ್ರಯತ್ನ ಮಾಡೋದ್ರಿಂದ ಅದು ಸಂಪೂರ್ಣವಾಗಿ ಯಶಸ್ಸುಗೊಳ್ಳುತ್ತೆ ಅಂತ ಹೇಳ್ಬೋದು ಮಕರ ರಾಶಿಯವರಿಗೆ. ಇನ್ನು ಮಿಥುನ ರಾಶಿಯವರಿಗೆ ಹೇಗೆಲ್ಲ ಶುಭ ಫಲಗಳಿದೆ ನಾಳೆಯ ಅಮೃತ ಸಿದ್ಧಿಯೋಗದ ದಿನ ಅಂತ ಹೇಳಿದ್ರೆ, ಅವರಿಗೆ ಅನಿರೀಕ್ಷಿತವಾಗಿ ಒಂದು ಹಣ ಬರುವಂಥ ಸಾಧ್ಯತೆಗಳಿರುತ್ತೆ. ಆದರೆ ಅವರ ಪ್ರಯತ್ನ ಇರಬೇಕು ಅದರಲ್ಲಿ. ಅಂದರೆ ಯಾವುದೋ ಒಂದು ಹಣಕಾಸಿಗೆ ಅವರು ತುಂಬ ಕಷ್ಟಪಡ್ತಾ ಇರ್ತಾರೆ, ಬರಬೇಕಾಗಿರೋ ದುಡ್ಡು ಬಂದಿರಲ್ಲ. ಅಂಥವರು ನಾಳೆ ಆ ಒಂದು ಸಂಕಲ್ಪದ ಮೇಲೆ ನೀವು ಗುರು ದರ್ಶನ ಮಾಡೋದ್ರಿಂದ ಅಥವಾ ಗುರುಗಳ ಮಠಕ್ಕೆ ನೀವು ಭೇಟಿ ನೀಡೋದ್ರಿಂದ ಈ ಒಂದು ನಿಮಗೇನು ಸಂಕಷ್ಟದಲ್ಲಿ ಇರ್ತೀರ ಹಣಕಾಸಿನ ಬಗ್ಗೆ ಅದು ಕೂಡ ಪರಿಹಾರ ಆಗುತ್ತೆ. ಹಾಗೆ ನಿಮ್ಮ ಮತ್ತು ನಿಮ್ಮ ಬಂಧು ಬಳಗ ಇರ್ಬೋದು, ಸ್ನೇಹಿತರಿರ್ಬೋದು, ನಿಮ್ಮ ಮನೆ ಸುತ್ತಮುತ್ತಲ ಜನರಿರ್ಬೋದು, ಅವ್ರ ಜೊತೆಗೆ ನಿಮ್ಮ ಸಂಬಂಧ ಗಟ್ಟಿಯಾಗ್ತಾ ಹೋಗುತ್ತೆ.
ಇನ್ನು ಮೀನರಾಶಿಗೆ ನಾಳೆ ಯಾವ ರೀತಿ ಶುಭ ಫಲಗಳಿದೆ ಅಂತ ನೋಡೋದಾದರೆ, ಇವರಿಗೆ ಸರ್ಕಾರದ ವತಿಯಿಂದ ಯಾವುದಾದ್ರು ಒಂದು ಆದಾಯ ಬರೋದಿದ್ರೆ ಅಥವಾ ಆಸ್ತಿ ವ್ಯವಹಾರಗಳಲ್ಲಿ ಏನಾದರೂ ಒಂದು ಒಳ್ಳೆಯದಾಗಬೇಕು ಅಂತ ಇದ್ದು ಅಥವಾ ವಿಘ್ನವಾಗಿ ಏನಾದರೂ ಒಂದು ತಡೆ ಹಿಡಿದು ಆ ಥರ ಆಗಿತ್ತು ಅಂತ ಹೇಳಿದ್ರೆ, ನಾಳೆ ಇದೇ ಸಂಕಲ್ಪದ ಮೇಲೆ ನೀವು ದೇವರ ಹತ್ರ ಬೇಡ್ಕೊಳ್ಳೋದ್ರಿಂದ ನಿಮಗೆ ಖಂಡಿತ ಆ ಒಂದು ವ್ಯವಹಾರ ಸುಗಮವಾಗಿ ಆಗುತ್ತೆ. ಹಾಗೆ ನಿಮ್ಮ ಕುಟುಂಬದಲ್ಲೂ ಸಹಿತ ನಿಮಗೆ ಅನಿರೀಕ್ಷಿತವಾಗಿ ಒಂದು ಆದಾಯ ಬರ್ತಾ ಹೋಗುತ್ತೆ. ಅಥವಾ ಹಳೆಯದು ನಿಂತಿರೋದು ಯಾರೋ ಕೊಡಬೇಕಾಗಿರೋದು ಹಣದಲ್ಲಿ ನಿಮಗೆ ಇನ್ನೂ ಬಂದಿಲ್ಲ ಅಂತ ಹೇಳಿದ್ರೆ ಅದು ಕೂಡ ಬರೋ ಸಾಧ್ಯತೆ ತುಂಬಾ ಇದೆ ಈ ಒಂದು ಮೀನರಾಶಿಯವರಿಗೆ. ಇನ್ನು ಧನುರಾಶಿಯವರಿಗೆ ಈ ಒಂದು ಅಮೃತ ಸಿದ್ಧಿಯೋಗ ಹೇಗೆಲ್ಲ ಒಂದು ಒಳ್ಳೆಯ ಶುಭ ಫಲಗಳನ್ನು ಕೊಡುತ್ತೆ ಅಂತ ಹೇಳಿದ್ರೆ, ಇವರು ಯಾವುದಾದ್ರೂ ಒಂದು ಹೂಡಿಕೆಯಲ್ಲಿ ಹಣವನ್ನು ಹಾಕೋದ್ರಿಂದ ಅವರಿಗೆ ತುಂಬ ಒಳ್ಳೆಯದಾಗತ್ತೆ. ಹಾಗೆ ನಂಬಿಕಸ್ಥ ಜನರ ಒಂದು ಇದನ್ನು ನೋಡಿಕೊಂಡು ನೀವು ಹಾಕಬೇಕಾಗತ್ತೆ. ಹಾಗೆ ಇದರಿಂದ ನಿಮಗೆ ಒಳ್ಳೆಯ ಒಂದು ಶುಭ ಫಲಗಳಂತೂ ಖಂಡಿತ ಸಿಗುತ್ತೆ. ಹಾಗಾಗಿ ನೀವು ಆ ಪ್ರಯತ್ನವನ್ನು ನಾಳೆ ಮಾಡಬಹುದು. ಇನ್ನು ಕನ್ಯಾ ರಾಶಿಯವರಿಗಂತೂ ವಿಶೇಷವಾದ ಫಲಗಳಿದೆ. ಈಗ ನಾನು ಹೇಳಿದ 4 ರಾಶಿಗಳು ಕೂಡ ತುಂಬಾ ಒಳ್ಳೆಯ ರಾಶಿಗಳು ನಾಳೆಯ ಅಮೃತ ಸಿದ್ಧಿಯೋಗಕ್ಕೆ. ಅದರಲ್ಲೂ ಈ ಒಂದು ಕನ್ಯಾ ರಾಶಿ 5ನೇ ರಾಶಿ, ಇದಕ್ಕಂತೂ ಬಹಳ ವಿಶೇಷ ಫಲಗಳಿದೆ. ಅದೇನು ಅಂತ ನೋಡೋದಾದರೆ, ಈ ಕೆಲವರಿಗೆ ಮದುವೆ ವಿಳಂಬಗಳಾಗ್ತಾ ಇರುತ್ತೆ, ಉದ್ಯೋಗಗಳು ಸಿಗ್ತಾ ಇರೋದಿಲ್ಲ, ಆಮೇಲೆ ಏನಾದರೂ ಒಂದು ವ್ಯವಹಾರ ಮಾಡಬೇಕಂದ್ರೆ ಅದು ಆಗ್ತಾ ಇರಲ್ಲ, ಏನೋ ಒಂದು ತಡೆ ಆಗ್ತಾ ಇರುತ್ತೆ. ಅದೆಲ್ಲದಕ್ಕೂ ನಾಳೆ ನೀವು ಶುರು ಮಾಡೋದಾದರೆ ಖಂಡಿತ ಒಂದು ಒಳ್ಳೆಯ ಫಲಗಳನ್ನೇ ನೀವು ನಿರೀಕ್ಷೆ ಮಾಡಬಹುದು. ಹಾಗೆ ಹೊಸದಾಗಿ ಕೆಲಸ ನೀವು ಶುರು ಮಾಡಬೇಕು ಅಂತ ಇದ್ದರೆ ನಾಳೆ ದಿನ ಶುರು ಮಾಡಿ, ಅಥವಾ ನೀವು ಇರೋ ಒಂದು ಉದ್ಯೋಗನ ಬಿಟ್ಟು ಬೇರೆ ಉದ್ಯೋಗನ ನೀವು ಅದನ್ನು ಹುಡುಕೊಂಡು ಹೊಸದಾಗಿ ಶುರು ಮಾಡಬೇಕಂತ ಇದ್ದರೆ ಅವರೂ ಕೂಡ ನಾಳೆ ಶುರು ಮಾಡಿ, ತುಂಬ ಒಳ್ಳೆಯದಾಗತ್ತೆ. ಹಾಗೆ ಚಿನ್ನದ ಖರೀದಿ, ಬೆಳ್ಳಿಯ ಖರೀದಿ, ವಾಹನಗಳ ಖರೀದಿ ಇದೆಲ್ಲವೂ ತುಂಬಾ ಚೆನ್ನಾಗಿ ಈ ಒಂದು ರಾಶಿಯವರಿಗೆ ಕೈ ಹಿಡಿಯುತ್ತೆ. ಒಟ್ಟಿನಲ್ಲಿ ಈ ಒಂದು 5 ರಾಶಿಗಳಿಗೆ ನಾಳೆ ವಿಶೇಷವಾದ ಫಲಗಳು, ಅಮೃತ ಸಿದ್ಧಿಯೋಗದ ಫಲಗಳು ದೊರೆಯಲಿದೆ. ಇನ್ನು ಉಳಿದ ರಾಶಿಯವರು ಹೇಗೆ ಏನು ಮಾಡಬೇಕಂತಂದರೆ, ನೀವು ನಿಮ್ಮ ಮನೆ ಹತ್ತಿರ ಇರುವಂಥದ್ದು ರಾಘವೇಂದ್ರ ಮಠಕ್ಕೆ ಹೋಗಿ ಅಥವಾ ಸಾಯಿಬಾಬಾ ಮಂದಿರ, ಯಾವುದಾದ್ರೂ ಒಂದು ಗುರುಗಳ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಕಡಲೆಕಾಳನ್ನು ಕೊಡಿ. ಅದರ ಜೊತೆಗೆ ಒಂದು ಸಿಹಿ ಪದಾರ್ಥವನ್ನು ಕೊಟ್ಟು ಅಲ್ಲಿ ದೇವರ ದರ್ಶನವನ್ನು ಮಾಡಿಕೊಂಡು ಆಶೀರ್ವಾದ ತಗೊಂಡು ಬನ್ನಿ. ಅಂದರೆ ಸಿಹಿ ಪದಾರ್ಥ ಅಂದರೆ ಲಡ್ಡು ಆಗಿರ್ಬೋದು ಅಥವಾ ಲಾಡು, ಬೂಂದಿ ಉಂಡೆ, ಅಥವಾ ನೀವು ಮನೆಯಲ್ಲಿ ಮಾಡಿರುವಂತಹ ಯಾವುದಾದ್ರೂ ಒಂದು ಗೋಧಿ ಹಿಟ್ಟಿನ ಲಾಡು, ಈ ರೀತಿ. ಹಾಗೆ ಜೊತೆಗೆ ಕಡಲೆಕಾಳು ಇಷ್ಟನ್ನು ಇವೆರಡನ್ನು ಕೊಟ್ಟು ಹಾಗೆ ನಿಮ್ಮ ಮನಸ್ಸಿಗೆ ಬಂದಷ್ಟು ದಕ್ಷಿಣೆಯನ್ನು ಇಟ್ಟು ಅವರಿಗೆ ನಮಸ್ಕಾರ ಮಾಡಿ ಬನ್ನಿ, ಖಂಡಿತ ಒಳ್ಳೆಯದಾಗತ್ತೆ. ಹಾಗೆ ನಾಳೆ ಗುರು ಪುಷ್ಯ ಯೋಗ, ಅಮೃತ ಸಿದ್ಧಿ ಯೋಗದ ಬಗ್ಗೆ ಪೂರ್ತಿ ಡೀಟೇಲಾಗಿ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಆಸಕ್ತಿ ಇರೋರು ಚೆಕ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.